ಹಾರಕನಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಇವತ್ತು ಸಂಚರಿಸ್ತಾ ಇದೆ. ನಿಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಬಂದಿದೆ. ಈ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಸಂಬಂಧಪಟ್ಟಂಗೆ ತಾವು ಏನನ್ನ ಹೇಳಲಿಕ್ಕೆ ಬಯಸ್ತೀರಿ?
ಸರ್, ಈಗ ಭಾರತದ ಸಾರ್ವಭೌಮವನ್ನು ಇವತ್ತು ನಾವು ಸಾರ್ಲಿಕ್ಕಾಗಿ ಸಂವಿಧಾನ ಶಿಲ್ಪಿಯಾದಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಬರೆದ ಸಂವಿಧಾನದ ಅಡಿಯಲ್ಲಿ ಈ ಬೃಹತ್ ಭಾರತ ದೇಶದ ಪ್ರತಿಯೊಂದು ಕಾರ್ಯ ನಡೀತಾ ಇರೋದೇ ಭಾರತದ ಅಂಬೇಡ್ಕರ್ ಬರೆದ ಸಂವಿಧಾನದಲ್ಲಿ. ಈ ಸಂವಿಧಾನ ಯಾವತ್ತು ಜಾರಿಗೆ ಬಂತೋ, ಈ ದೇಶದ ಒಬ್ಬ ಕಟ್ಟಕಡೆಯ ನಾಗರಿಕನು ಕೂಡ ಭಾರತ ದೇಶದ ಪ್ರಜೆಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅರ್ಹತೆ ಸಿಕ್ಕಿದೆ. ಹಾಗೂ ಈ ರಾಜ್ಯಕ್ಕಾಗಲಿ, ಈ ದೇಶಕ್ಕಾಗಲಿ ಒಬ್ಬ ಜನಪ್ರತಿನಿಧಿ ಆಗಬೇಕು. ಅವನು ಯಾರೇ ಆಗಿರಲಿ, ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿ ಆಗಲಿ ಕೂಡ ಭಾರತದ ಸಂವಿಧಾನ ಬರೆದ ಅಂಬೇಡ್ಕರ್ ಅವರ ಸಂವಿಧಾನ ಹಾದಿಯಲ್ಲೇ ನಡಿಬೇಕು. ಅವರು ಬರೆದ ಸಂವಿಧಾನ ಹಾದಿ ಮೇಲೆ ಕಾನೂನು ರಚನೆ ಆಗಬೇಕು. ಈ ದೇಶದ 150 ಕೋಟಿ ಜನಸಂಖ್ಯೆ ಸಮೃದ್ಧಿಯಾದಂಥ ಭಾರತದೊಳಗೆ ಬದುಕಬೇಕು. ಸರ್ವ ಸಮಾಜವನ್ನು ಕಾಡುವಂತಕ್ಕಂಥ ಪ್ರಶ್ನೆಗಳು ಜಾತ್ಯತೀತವಾಗಿ, ಯಾವುದೇ ಧರ್ಮವಿಲ್ದನೆ, ಯಾವುದೇ ಒಂದೇ ಧರ್ಮದಲ್ಲಿ ಒಂದೇ ಒಂದು ವೇದಿಕೆಯಲ್ಲಿ ನಡಿಬೇಕು ಅನ್ನೋ ಒಂದು ಮಹಾನ್ ಉದ್ದೇಶ ಏನಿದೆಯಲ್ಲ, ಅದು ಈ ಭಾರತದ ಸಂವಿಧಾನ. ಇದನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಮರ್ಪಣೆ ಮಾಡಿಕೊಡ್ತಕ್ಕಂಥದ್ದಕ್ಕೆ ಇಡೀ ನಮ್ಮ ದೇಶದ ಜನನೇ ನಾವು ಅವರಿಗೆ ಯಾವತ್ತೂ ಕೃತಜ್ಞತೆ ಸಲ್ಲಿಸ್ತೀವಿ. ಈ ದೇಶದ ಇತಿಹಾಸದ ದೊರೆಯಾಗಿ ನಾವು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನ ನೋಡ್ತೀವಿ. ಅವರ ಒಂದು ಉನ್ನತವಾದ ಸಂವಿಧಾನ, ಅವರು ಬರೆದ ಸಂವಿಧಾನ ದೇಶದ ಪ್ರತಿ ಹಳ್ಳಿಯಲ್ಲಿ ಬಂದು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರತಿ ಒಬ್ಬರಿಗೂ ಮನೆ ಮನೆಗೂ ಮುಟ್ಟುವಂಥ ಕೆಲಸನ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ನಾವು ಇವತ್ತೆಲ್ಲರೂ ಸರ್ಕಾರಕ್ಕೆ ಋಣಿಯಾಗಿರ್ತೀವಿ. ಜೈ ಅಂಬೇಡ್ಕರ್ ಮಹಾರಾಜ್! ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಇಲಾಖೆಗೆ ಧನ್ಯವಾದಗಳು ತಿಳಿಸ್ತಾ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಸಮಾಜ ಕಲ್ಯಾಣ ಇಲಾಖೆಗೂ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ನಾವಿವತ್ತು ಜಯ ಘೋಷಣೆ ಮಾಡ್ತಾ ಇದೀವಿ.
ಬೋಲೋ.